ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Pooja Nandish. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಲಿಕ್ಕಿಂತ ಮೊದಲು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆಲ್ ಇನ್ ಒನ್ ಚಾನಲ್ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಗುವಂತಹ ಹಲವಾರು ವಿಷಯಗಳನ್ನು ನಾನೊಂದು ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಸೊ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡಿ. ನಾನು ನಿಮಗೆ ಯಾವುದೇ ಒಂದು ವೀಡಿಯೋಸ್ನ ಹಾಕಿದ್ರು ವಿತಿನ್ ಎ ಸೆಕೆಂಡ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಅದು ತಲುಪುತ್ತೆ. ಓಕೆ, ಕಳೆನಾಶಕ ಹೊಡೆಯೋದಕ್ಕೆ ಯಾವ್ಯಾವ ರೀತಿ ಪ್ರಾಡಕ್ಟ್ನ ಯೂಸ್ ಮಾಡಿಬಿಟ್ಟು ಕಳೆನಾಶಕ ಹೊಡಿತಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇಲ್ಲಿ ಡೀಟೇಲ್ಸ್ನ ಕೊಡ್ತೀನಿ ನೋಡಿ. ನಾರ್ಮಲಾಗಿ ಪಂಪಿಗೆ ಒಂದು ಫುಲ್ಲು ಕ್ಲಿನಿಕ್ ಪ್ಲಸ್ನ ನೀವು ಹಾಕ್ಕೊಳ್ಳಿ. ಅದು ಕ್ಲಿನಿಕ್ ಪ್ಲಸ್ ಅಂತಲೇ ಆರ್ ಬೇರೆ ಚಿಕ್ಕ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಶಾಂಪೂಸ್ನು ನೀವು ಯೂಸ್ ಮಾಡ್ಬೋದು. ಆ ಶಾಂಪು ಈ ಶಾಂಪು ಅಂತ ಅದೇನು ರೂಲ್ಸ್ ಇಲ್ಲ, ಬಟ್ ಶಾಂಪು ಹಾಕ್ಕೋಬೇಕಾಗತ್ತೆ ಅಷ್ಟೆ. ಸೊ ಒಂದು ಶಾಂಪು ಫುಲ್ಲನ್ನು ನೀವು ಹಾಕ್ಕೊಂಡಾದಮೇಲೆ ನೋಡಿ, ನಾವು ಈ ರೀತಿ ಫುಲ್ ಒಂದು ಶಾಂಪೂನ ಫುಲ್ ಹಾಕ್ಕೊತಾ ಇದ್ದೀವಿ. ನೆಕ್ಸ್ಟು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತೋಟ ಇರೋವಂಥವ್ರ ಮನೆಯಲ್ಲಿ ಯೂರಿಯಾ ಅಂತಕ್ಕಂಥದ್ದು ಕಂಪಲ್ಸರಿ ಇರುತ್ತೆ. ಅಕಸ್ಮಾತ್ ಇಲ್ಲ ಅಂತಂದರೆ ಯೂರಿಯಾನ ತೊಗೊಂಡು ಬನ್ನಿ. ಯೂರಿಯಾ ಏನು ಜಾಸ್ತಿ ಏನು ಯೂಸ್ ತುಂಬ ಏನು ಹಾಕೋ ಅವಶ್ಯಕತೆ ಇರಲ್ಲ. ಒಂದು ಮುಷ್ಟಿ, ಈಗ ಮೊದಲನೇ ಸತಿ ನಾವು ಪಂಪಿಗೆ ಹೊಡಿತಾ ಇದ್ದೀವಿ ಅಂತಂದರೆ ಆ ಮೊದಲನೇ ಸತಿ ನಾವು ಪಂಪ್ನ ಫಿಲ್ ಮಾಡಬೇಕಾದ್ರೆ ಇಷ್ಟನ್ನು ಕೂಡ ಕಂಪಲ್ಸರಿ ಹಾಕ್ಕೋಬೇಕಾಗತ್ತೆ. ಈಗ ನೋಡಿ, ಒಂದು ಮುಷ್ಟಿನಲ್ಲಿ ತುಂಬ ಯೂರಿಯಾನ ಅದರೊಳಗಡೆ ಹಾಕಿ ಇನ್ನೂ ಸ್ವಲ್ಪ ಅದ್ರ ಮೇಲೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾನ ಹಾಕ್ಕೋಬೇಕಾಗತ್ತೆ. ನೋಡಿ, ಈಗ ಈ ರೀತಿ ಯೂರಿಯಾನ ಹಾಕ್ತಾಯಿದ್ವಿ. ಇದು ನೀರು ಹಾಕ್ತಿದ್ದಂಗೆ ಬೇಗನೆ ಕರಿಕೊಂಡು ಹೋಗ್ಬಿಡುತ್ತೆ ಬಿಡಿ. ನಾವು ಹಾಕಿ ಸ್ವಲ್ಪ ಹೊತ್ತು ಬಿಡಬೇಕು ಅನ್ನೋದು ಏನಿರಲ್ಲ, ತುಂಬ ಬೇಗನೆ ಕರಗಿಬಿಡುತ್ತೆ. ಸೊ ನೆಕ್ಸ್ಟ್ ಬಂದು ಕಳೆನಾಶಕ ಹೊಡೆಯೋದಕ್ಕೆ ಒಂದು ಕೆಮಿಕಲ್ನ ನಾವು ಯೂಸ್ ಮಾಡಬೇಕಾಗತ್ತೆ, ತಾತ್ತಾಲ್ ಅಂತ ಅಂದ್ಬಿಟ್ಟು. ಸೊ ಇದು 1 ಲೀಟರು ಏನು ಈ ಒಂದು ಬಾಟಲ್ನ ಒಂದು ಮುಚ್ಚಳ ಏನಿದೆ ಇದರಲ್ಲಿ ಮುಕ್ಕಾಲು ಭಾಗ ಮುಕ್ಕಾಲು ಭಾಗ 2 ಸತಿ ಹಾಕ್ಕೊಳ್ಳಿ. ತುಂಬ ತುಂಬ ಏನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಮುಕ್ಕಾಲು ಭಾಗ ಮುಕ್ಕಾಲು ಭಾಗನ 2 ಸತಿನ ನೀವು ಚೆನ್ನಾಗಿ ಹಾಕ್ಕೊಂಡು ಈ ರೀತಿ ಬಿಟ್ಕೊಳ್ಳಿ. ಇದನ್ನು ಹಾಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ಕೆಳಗಡೆ ನೀರಿದ್ದರೆ ಬೆಟರು. ಏಕೆ ಅಂತಂದರೆ ಹಂಗೆ ಆದರೆ ಕಚ್ಕೊಂಡ್ಬಿಡುತ್ತೆ, ಆಮೇಲೆ ನೀರನ್ನು ಸ್ವಲ್ಪ ಕದಲಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಕೆಳಗಡೆನೇ ನೀರಿದ್ದರೆ ಕದ್ರಕೋತಾ ಇರುತ್ತೆ ನಾವು ನೀರು ಹಾಕೋವರೆಗೂ. ಇಷ್ಟೆಲ್ಲ ಹಾಕಾದ್ಮೇಲೆ ಫುಲ್ ಭರ್ತಿ ಆಗೋವರೆಗೂ ನೀರು ಹಾಕಿ. ಈಗ ನೀವು ಅಷ್ಟು ಫೋರ್ಸಿಂದ ಮೇಲ್ಗಡೆಯಿಂದ ನೀರು ಹಾಕಿದಾಗ ಆ ಕೆಳಗಡೆ ಏನಿರುತ್ತೆ, ಯೂರಿಯಾ ಆಗಿರ್ಬೋದು, ಶಾಂಪೂ ಆಗಿರ್ಬೋದು, ಮತ್ತು ನಾವು ಯೂಸ್ ಮಾಡ್ತಿರೋವಂತಹ ಒಂದು ಕೆಮಿಕಲ್ ಏನಿದೆ ಕಳೆನಾಶಕದ್ದು ತಾಟ್ಕಾಲ್ ಅಂತ 41 ಅಂತಕ್ಕಂಥದ್ದು, ಅದೆಲ್ಲನೂ ಕೂಡ ಫುಲ್ಲು ಕಂಪ್ಲೀಟಾಗಿ ಹೊಂದ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ರೀತಿ ಫುಲ್ಲು ಭರ್ತಿಯಾಗಿ ಹಾಕಾದ್ಮೇಲೆ ನೋಡಿ, ಈ ರೀತಿ ಬದಗಳಿರ್ತವೆ ತೋಟ ಹೊಲ ಈ ರೀತಿ ಎಲ್ಲ ಇದ್ದಾಗ ಈ ರೀತಿ ಬದಗಳಿಗೆಲ್ಲ ಹೊಡಿಬೇಕು ಅಂತಂದಾಗ ಕೆಲವಷ್ಟು ಜನ ಡ್ರಿಪ್ ಪೈಪ್ ಮಾಡಿರ್ತಾರೆ, ಆವಾಗ ಬೆಂಕಿ ಇಡೋಕ್ಕಾಗಲ್ಲ, ಕಳೆನಾಶಕನೇ ಹೊಡಿಬೇಕಾಗತ್ತೆ. ಸೊ ಅದಕ್ಕೆ ಈ ಒಂದು ಪ್ರಾಡಕ್ಟ್ ಅನ್ನೋದು ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು.
ಹಾಗಾಗಿ ಈ ರೀತಿ ಬದಗಳಿಗೆಲ್ಲ ತುಂಬ ಬಿಸಿಲಿರುವಂತಹ ಸಮಯದಲ್ಲಿ ಹೊಡೆದ್ರೆ ಯೂಸ್ಫುಲ್ಲು. ಯಾಕೆ ಅಂತಂದರೆ ಬಿಸಿಲು ಜಾಸ್ತಿ ಇದ್ದಷ್ಟು ಬೇಗ ಅದು ಒಣಗುತ್ತೆ. ಸೊ ನೋಡಿ, ಈ ಒಂದು ಪ್ರಾಡಕ್ಟ್ನೇ ನಾನು ಇಲ್ಲಿ ಯೂಸ್ ಮಾಡ್ತಾ ಇರೋದು. 200 ml ಹಾಕಿದ್ರೆ ಸಾಕು. ಇಲ್ಲಿ ಈ ರೀತಿ ಬಿಸಿಲಿದ್ದಾಗ ಫುಲ್ಲು ಒಂದು ಕಡೆಯಿಂದನೂ ಹೊಡ್ಕೊತ ಬಂದರೆ ಬೇಗ ಒಣಗೋಗುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನನ್ನನ್ನು ಪ್ರೀತಿಸಿ ಬೆಳೆಸಿ ಅಂತ ಹೇಳ್ತಾ ನಾನು ಹೋಗಿ ಬರ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ಯೂಟ್ಯೂಬ್ channel. ಬಾಯ್ ಬಾಯ್.